ಗಣೇಶನ ದಂತ ಮುರಿದಿದ್ದು ಯಾಕೆ ಗೊತ್ತಾ? ಬಹಳ ಹಿಂದೆಯೇ, ಭಗವಾನ್ ವಿಷ್ಣುವಿನ ಪರಾಕ್ರಮಿ ಯೋಧ ಮತ್ತು ಅವತಾರ ಪರಶುರಾಮನು ವರ್ಷಗಳ ತಪಸ್ಸಿನ ನಂತರ ಶಿವನಿಂದ ದೈವಿಕ ಕೊಡಲಿಯಿಂದ ಆಶೀರ್ವದಿಸಲ್ಪಟ್ಟನು. ಒಂದು ದಿನ, ಅವರು Shiva ಮತ್ತು ಪಾರ್ವತಿಗೆ ಗೌರವ ಸಲ್ಲಿಸಲು ಕೈಲಾಸ ಪರ್ವತಕ್ಕೆ ಪ್ರಯಾಣಿಸಿದರು. ದ್ವಾರಗಳಲ್ಲಿ, ಶಿವನ ಬುದ್ಧಿವಂತ ಮತ್ತು ಕರ್ತವ್ಯನಿಷ್ಠ ಪುತ್ರನಾದ ಗಣೇಶನು ಅವನನ್ನು ಭೇಟಿಯಾದನು. ಗಣೇಶನು ದೃಢವಾಗಿ ಹೇಳಿದನು, “ಭಗವಾನ್ ಶಿವನು ಧ್ಯಾನದಲ್ಲಿದ್ದಾನೆ. ಅನುಮತಿಯಿಲ್ಲದೆ ಯಾರೂ ಪ್ರವೇಶಿಸುವಂತಿಲ್ಲ.” ಪರಶುರಾಮನು ಗೌರವದಿಂದ ಪ್ರವೇಶವನ್ನು ಕೋರಿದನು, ಆದರೆ ಗಣೇಶನು ತನ್ನ ಕರ್ತವ್ಯದಲ್ಲಿ ಅಚಲವಾಗಿ, "ನೀವು ಮುಂದುವರಿಯಲು ಬಯಸಿದರೆ, ನೀವು ನನ್ನನ್ನು ಎದುರಿಸಬೇಕು" ಎಂದು ಹೇಳಿದರು. ಸವಾಲನ್ನು ಸ್ವೀಕರಿಸಿ, ಪರಶುರಾಮ ಮತ್ತು ಗಣೇಶರು ಮಹಾಕಾವ್ಯ ಯುದ್ಧದಲ್ಲಿ ತೊಡಗಿದರು, ಶಕ್ತಿ, ಕೌಶಲ್ಯ ಮತ್ತು ಭಕ್ತಿಯನ್ನು ಪರೀಕ್ಷಿಸಿದರು. ಘರ್ಷಣೆಯು ಸ್ವರ್ಗವನ್ನು ನಡುಗಿಸಿತು. ಆದರೆ ಪರಶುರಾಮನು ತನ್ನ ದೈವಿಕ ಕೊಡಲಿಯನ್ನು ಬಹಳ ಬಲದಿಂದ ಎಸೆದಾಗ, ಗಣೇಶನು ಅದನ್ನು ತನ್ನ ತಂದೆಯ ಕೊಡುಗೆಯೆಂದು ಗೌರವಿಸಿದನು, ಅದನ್ನು ತಡೆಯಲಿಲ್ಲ. ಕೊಡಲಿ ಹೊಡೆದು, ಗಣೇಶನ ದಂತವನ್ನು ಮುರಿಯಿತು.